ಪ್ರತಿ ವರ್ಷ ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು ಇಡೀ ದೇಶದಲ್ಲಿ ರಾಷ್ಟ್ರೀಯ ಅರಣ್ಯ ಹುತಾತ್ಮರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು ಇವತ್ತು ನಾವೆಲ್ಲರೂ ಸೇರಿ ಅರಣ್ಯ ಸಂರಕ್ಷಣೆಯಲ್ಲಿ ಹುತಾತ್ಮರಾದಂಥ ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರಿಗೆ ಸೇರ್ಕೊಂಡು ಹುತಾತ್ಪರಾದಂತಹ ಎಲ್ಲ ಅರಣ್ಯ ಇಲಾಖೆಯ ಸಿಬ್ಬಂದಿಯವರಿಗೆ ನನ್ನ ನಮನಗಳನ್ನು ಸಲ್ಲಿಸ್ತೇನೆ ಅವರನ್ನು ಸ್ಮರಿಸಿಕೊಳ್ತೇನೆ ಅವರ ಕುಟುಂಬ ವರ್ಗದವರಿಗೆ ಸಾವಿನ ದುಃಖವನ್ನು ಬರೆಸ್ತಕ್ಕಂಥ ಶಕ್ತಿಯನ್ನು ದೇವರು ಕೊಡ್ಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತೇನೆ ಅರಣ್ಯವನ್ನ ಸಂರಕ್ಷಣೆ ಮಾಡ್ತಕ್ಕಂಥದ್ದು ಬರೀ ಅರಣ್ಯ ಇಲಾಖೆಯ ಜವಾಬ್ದಾರಿ ಅಷ್ಟೇ ಅಲ್ಲ ಇದು ಎಲ್ಲರ ಜವಾಬ್ದಾರಿ ಕುರ್ತಿಯನ್ನ ನಾವೆಲ್ಲರೂ ಕೂಡ ಸಂರಕ್ಷಣೆ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಕರ್ತವ್ಯ ಅರಣ್ಯ ಇಲಾಖೆಯವರು ಬಹಳ ವರ್ಷಗಳಿಂದ ಈ ಕೆಲಸವನ್ನ ಮಾಡ್ತಾ ಬರ್ತಾ ಇದ್ದಾರೆ ಮಹಾತ್ಮ ಗಾಂಧೀಜಿಯವರು ಒಂದು ಮಾತು ಹೇಳಿದರು ಪ್ರಕೃತಿ ಮತ್ತು ಪರಿಸರ ನಮ್ಮ ಅವಶ್ಯಕತೆಗಳನ್ನು ಪೂರೈಸಲ್ಲ ಹೊರತು ನಮ್ಮ ದುರಾಶೆಗಳನ್ನಲ್ಲ ಇದನ್ನು ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ ಇದನ್ನ ಅರ್ಥ ಮಾಡ್ಕೊಂಡ್ರೆ ಪ್ರಕೃತಿಯನ್ನು ಸಂರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅರಣ್ಯವನ್ನು ಸಂರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ನಮ್ಮ ಭೌಗೋಳಿಕ ಪ್ರದೇಶ ಎಷ್ಟಿದೆ ಅದರಲ್ಲಿ ಕನಿಷ್ಠ ಮೂವತ್ತು ಪರ್ಸೆಂಟ್ ಪರ್ಸೆಂಟ್ ದೀಕ್ಷಿತ್ ಅವರು ಮೂವತ್ತು ಅಂತ ಹೇಳಿದೆ ಮೂವತ್ಮೂರು ಅಂತ ಹೇಳ್ತಾ ಇದ್ದರು ಅದು ಬರೀ ಇರೋದಲ್ಲ ಮೈಂಟೈನ್ ಮಾಡಬೇಕು ನಾನು ಸ್ವಲ್ಪ ಕಡಿಮೆನೇ ಹೇಳಿದ್ದೆ ಮೂವತ್ತು ಪರ್ಸೆಂಟು ಅಂತ ಮೂವತ್ ಮೂರು ಪರ್ಸೆಂಟ್ ಅಂತ ಅವರೇ ಜ್ಞಾಪಕ ಮಾಡಿ ಈಗ ನಮ್ಮ ರಾಜ್ಯದಲ್ಲಿರ್ತಕ್ಕಂಥದ್ದು ಇಪ್ಪತ್ತೆರಡು ಪರ್ಸೆಂಟ್ ಮಾತ್ರ ಇನ್ನು ಮೂವತ್ತ್ ಮೂರು ಪರ್ಸೆಂಟ್ ಅಂತಂದ್ರೆ ಹನ್ನೊಂದು ಪರ್ಸೆಂಟ್ ಇನ್ನು ಕಾಡು ಅಷ್ಟಿಲ್ಲ ಅಂತಕ್ಕಂಥದ್ದು ನಾನು ಸುಮಾರು ನಲವತ್ತ್ ವರ್ಷಗಳಿಂದ ರಾಜಕಾರಣದಲ್ಲಿ ಅನೇಕ ಫಾರೆಸ್ಟ್ ಅರಣ್ಯ ಇಲಾಖೆಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೆ ಅವತ್ತಿನಿಂದ ಇವತ್ತವರೆಗೂ ಹೇಳ್ತಾ ಇದಾರೆ ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತೊಂದು ಪರ್ಸೆಂಟ್ ಇಪ್ಪತ್ತ ಹೆಚ್ಚಾಗಿ ಆಗ್ಲೇ ಇಲ್ಲ ನಾನು ಇನ್ನೂ ಹೆಚ್ಚಾಗ್ಲಿ ಅಂತೇಳಿ ಹಾರೈಸ್ತೇನೆ ಈ ಕಾಡನ್ನ ಸಂರಕ್ಷಿಸ್ತಕ್ಕಂಥದ್ದು ಮತ್ತೆ ವನ್ಯಜೀವಿಗಳನ್ನ ಸಂರಕ್ಷಣೆ ಮಾಡ್ತಕ್ಕಂಥದ್ದು അരണ്യ ഇലാഖിയ സബന്ി വർഗവഷ്ട എല്ലാ ജവാബ്ദി ವಾಚರ್ಗಳು ಬೇರೆಯವರು ಕೂಡ ಅಂತೇಳಿ ಹುತಾತ್ಮರ ಹಾಕ್ಬೇಕು ಅಂತ ಹೇಳಕ್ ಹೋಗಲ್ಲ ಫಾರೆಸ್ಟ್ ಅನ್ನ ಕಾಯ್ತಕ್ಕಂಥದ್ದು ರಕ್ಷಣೆ ಮಾಡ್ತಕ್ಕಂಥದ್ದು ವನ್ಯಜೀವಿಗಳನ್ನು ಎಲ್ಲ ಹಿರಿಯ ಅಧಿಕಾರಿಗಳು ಕೂಡ ಹೆಚ್ಚು ಗಮನ ಹರಿಸ್ಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೋಸ್ಕರ ಮಾತ್ರ ಈ ಪದನ ಉಪಯೋಗಿಸಿದೆ ಅಷ್ಟೇ ಅದನ್ನು ಮಾಡಿದ್ರೆ ಅರಣ್ಯ ಸಂರಕ್ಷಣೆ ಮಾಡಿದಾಗ ಆಗ್ತದೆ ಈಗ ಅನೇಕ ವಿಚಾರಗಳನ್ನು ಈಶ್ವರ್ ಖಂಡ್ರೆ ಅವರು ಪ್ರಸ್ತಾಪ ಮಾಡಿದ್ರು ಅವರು ಅರಣ್ಯ ಇಲಾಖೆ ಜವಾಬ್ದಾರಿ ಅವರು ಕಳೆದ ಒಂದು ವರ್ಷ ನಾಲ್ಕು ತಿಂಗಳಲ್ಲಿ ಏನೇನೆಲ್ಲ ಮಾಡಿದ್ದೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ ಬಹಳ ಸಂತೋಷ ಇನ್ನೂ ಕೂಡ ಇಂಪ್ರೂವ್ ಆಗಬೇಕು ಅದಕ್ಕೆ ದೀಕ್ಷಿತ್ ಅವರು ಪ್ರಧಾನ ಅರಣ್ಯ ಸಂರಕ್ಷಕರ ಮತ್ತೆ ಚಿತ್ರ ಎಲ್ಲ ಅರಣ್ಯ ಇಲಾಖೆ ಅಧಿಕಾರಿಗಳು ಹೆಚ್ಚು ಗಮನವನ್ನು ಎರಿಸಬೇಕು ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಅರಣ್ಯ ಬಂದರೆ ಮಳೆ ಬರ್ತದೆ ಬೆಳೆ ಬರ್ತದೆ ನಾಟಿನಲ್ಲಿ ಸಮೃದ್ಧಿ ಆಗಲಿಕ್ಕೆ ಸಾಧ್ಯ ನಮ್ಮಲ್ಲಿ ಪ್ರಾಣಿಗಳು ಜಾಸ್ತಿ ಆಗಿದ್ದಾವೆ ನಿಜ ಸಂಖ್ಯೆ ಜಾಸ್ತಿ ಆಗ್ತದೆ ಅವೆಲ್ಲ ಸಂತೋಷದ ವಿಚಾರವೇ ಆದರೆ ಅವುಗಳನ್ನು ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಅಷ್ಟೇ ಅವುಗಳನ್ನು ರಕ್ಷಣೆ ಮಾಡಬೇಕಾಗಿರೋದು ಈಗ ನಾನು ಇಂದಿನ ಮೂರನೇ ತಾರೀಕಲ್ಲ ಸಭೆ ನಡೆದದ್ದು ಹುತಾತ್ಮರಿಗೆ ಮುಖ್ಯಮಂತ್ರಿಗಳ ಪದಕ ಕೊಡ್ತಕ್ಕಂಥ ಕಾರ್ಯಕ್ರಮ ಮತ್ತೆ ಇನ್ನೂರ ಅರವತ್ತೇಳು ಜನರಿಗೆ ಹೊಸದಾಗಿ ನೇಮಕಾತಿ ಪತ್ರ ಕೊಟ್ಟಂತ ಕಾರ್ಯಕ್ರಮ ಆ ಕಾರ್ಯಕ್ರಮದಲ್ಲಿ ಹೇಳ್ತಿದ್ದೇನೆ ಈ ಹುತಾತ್ಮರಿಗೆ ಕೆಲಸವನ್ನು ಮಾಡ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ ಮುಖ್ಯಮಂತ್ರಿಗಳ ಕರ್ತವ್ಯ ಅರಣ್ಯ ಸಚಿವರ ಕರ್ತವ್ಯ ಆ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ ಅದಕ್ಕೆ ತಾಕೂರ್ಗೆ ಮೂವತ್ತು ಮೂವತ್ತು ಪರಿಹಾರ ಕೊಟ್ಟರು ಕೂಡ ಅದು ಕಡಿಮೆನೇ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಯಾಕಂತಂದರೆ ಇವತ್ತು ಅವರಿಗೆ ನಾವೆಲ್ಲರೂ ಕೂಡ ನಮನ ಅರ್ಪಿಸಿದ್ದೀವಿ ಅನ್ನಿಸಿದ್ದೀವಿ ಜೊತೆಗೆ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡಿದ್ದೀವಿ ಅವರ ಕುಟುಂಬ ವರ್ಗವರಿಗೆ ಅವರ ಸಾವಿನ ದುಃಖವನ್ನು ಬಳಸ್ತಕ್ಕಂಥ ಶಕ್ತಿ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ ಇವೆಲ್ಲ ನಾವು ಮಾಡ್ತಾ ನಾವು ಈ ಬೇರೆಯವರಿಗೆ ಸ್ಫೂರ್ತಿಯಾಗ್ತದೆ ಈ ಹುತಾತ್ಮರು ಯಾರು ಪ್ರಾಣ ತಮ್ಮ ಕರ್ತವ್ಯ ನಿರ್ವಹಿಸೋದ ಅವರು ಸಾವು ಇದೆಯಲ್ಲ ಬೇರೆಯವರಿಗೆ ಸ್ಫೂರ್ತಿ ಆಗ್ತದೆ ಆ ಸ್ಫೂರ್ತಿ ಆದಾಗ ಮಾತ್ರ ನಾವು ಇವರಿಗೆ ಸ್ಮರಿಸ್ಕೊಳ್ತಕ್ಕೆ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ ಇದು ವೇದಿಕೆಯೂ ಅಲ್ಲ ಹೆಚ್ಚು ಭಾಷಣ ಮಾಡ್ತಕ್ಕಂಥ ವೇದಿಕೆಯೂ ಅಲ್ಲ ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಎಲ್ಲ ಹುತಾತ್ಮರು ಭಾಳ ವರ್ಷಗಳಿಂದ ಅವರೆಲ್ಲರಿಗೂ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅವರ ಸಾವು ಬೇರೆಯವರಿಗೆ ಸ್ಫೂರ್ತಿ ಕೊಡ್ತಕ್ಕಂಥ ಕೆಲಸ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ ಎಲ್ಲ ಪರವಾಗಿ ಸರ್ಕಾರದ ಪರವಾಗಿ ನನ್ನ ಪರವಾಗಿ ಅರಣ್ಯ ಇಲಾಖೆಯ ಪರವಾಗಿ ಹುತಾತ್ಮರಿಗೆ ಗೌರವವನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ